ॐ श्री राघवेन्द्राय नमः।
ಶ್ರೀ ಗುರು Raghavendra ನಮಃ. ಸ್ನೇಹಿತರೆ, ನಮ್ಮ ಗುರು Raghavendra ಟಿವಿಯಲ್ಲಿ ಇವತ್ತು rayaru ಮಾಡಿರುವಂತಹ ಮತ್ತೊಂದು ನೈಜ ಪವಾಡದ ಮಾಹಿತಿಯನ್ನು ನಾನು ನಿಮ್ಮ ಮುಂದೆ ಇವತ್ತು ಹೊತ್ತು ತಂದಿದ್ದೇನೆ ಸ್ನೇಹಿತರೆ. ಸ್ನೇಹಿತರೆ, ಆಕೆ Raghavendra ಸ್ವಾಮಿಗಳ ಒಂದು ಅಪಾರವಾದ ಭಕ್ತೆ. ಆದರೆ ಕೆಲವು ಕಾರಣಾಂತರಗಳಿಂದ ಆಕೆ ಅನಾರೋಗ್ಯದ ಸಮಸ್ಯೆಗೆ ಆಕೆ ಒಳಗಾಗಿರ್ತಾರೆ. ಕೆಲವೊಂದು ಸಮಸ್ಯೆಗಳಿಂದ ಆಕೆ ಬಳಲ್ತಾ ಇರ್ತಾರೆ. ಆಕೆಗೆ ಏನಪ್ಪ ಆಗ್ಬಿಡುತ್ತಂದ್ರೆ, ಕಡೆ ಹಂತದಲ್ಲಿ ಒಂದು ಆಪರೇಷನ್ ಮಾಡ್ಬೇಕಂತ ಹೇಳ್ಬಿಟ್ಟು ವೈದ್ಯರು ಸೂಚಿಸಿರ್ತಾರೆ. ಆಕೆಗೆ ಎಷ್ಟು ಭಯ ಆಗ್ಬಿಡುತ್ತಂತಂದ್ರೆ, ಏನಾದರೂ ಆಗ್ಬಿಡುತ್ತೇನಪ್ಪ ಅನ್ನೋ ಒಂದು ಕಡೆ ಭಯ. ಯಾಕಂತಂದ್ರೆ ಆಕೆ ತನ್ನ ಕುಟುಂಬಕ್ಕೆ ದಿಕ್ಕಾಗಿರ್ತಾಳೆ. ಕೊನೆಗೆ ಇಲ್ಲ, ನನಗೇನೂ ಆಗಲ್ಲ, rayaru ನನ್ನನ್ನು ನೋಡ್ಕೊಳ್ತಾರೆ, ಎಷ್ಟೇ ಕಷ್ಟ ಬಂದರೂ ಕೂಡ ನನ್ನ ಸಮಸ್ಯೆಗೆ ಅವರು ಪರಿಷ್ಕರಣೆಯನ್ನ ಕೊಟ್ಟೆ ಕೊಡ್ತಾರೆ, ನನ್ನ ಅನಾರೋಗ್ಯ ಸಮಸ್ಯೆ ಪರಿಹಾರ ಆಗುತ್ತೆ, ಆಪರೇಷನ್ ಸಕ್ಸಸ್ ಆಗುತ್ತೆ ಅನ್ನೋ ಆಕೆಯಲ್ಲಿ ಮತ್ತೊಂದು ವಿಶ್ವಾಸ ಕೂಡ ಜಾಸ್ತಿ ಆಗಿರುತ್ತೆ. ಆಕೆ ತನ್ನ ಜೀವಮಾನದ ಒಂದು ಅರ್ಧದಷ್ಟು ಆಯುಷನ್ನ Raghavendra ಸ್ವಾಮಿಗಳ ಒಂದು ಪೂಜೆ ಮತ್ತೆ ಸಂಕಲ್ಪ ಈ ರೀತಿ ಮಾಡೋದ್ರಲ್ಲೇ ಮುಡುಪಾಗಿ ಇಟ್ಕೊಂಡ್ಬಿಟ್ಟಿರ್ತಾರೆ. ಅಷ್ಟು ಪರಮ ಭಕ್ತೆ ಅಂತಾನೆ ಹೇಳ್ಬೋದು. ಆಪರೇಷನ್ ಮಾಡೋದಕ್ಕೆ ಆಕೆ ಹೋಗ್ತಾರಲ್ಲ, ಒಂದು ಆಸ್ಪತ್ರೆ ಏನಿದೆ ನಿಗದಿ ಆಗುತ್ತೆ. ಆಕೆ ಆಸ್ಪತ್ರೆಗೆ ಹೋಗ್ತಿರ್ಬೇಕಾದ್ರೆ ಒಂದು ಖಾಸಗಿ ನರ್ಸಿಂಗ್ ಹೋಮ್ ಅದು ಬೆಂಗಳೂರಿನಲ್ಲಿ. ಆಕೆ ಹೋಗ್ತಾ ಇದ್ರಂತೆ, ಆಸ್ಪತ್ರೆಗೆ ಕೂತಿರ್ತಾರಂತೆ. ಇನ್ನೇನು ಆಪರೇಷನ್ ಥಿಯೇಟರ್ಗೆ ಏನಿದೆ ಎಲ್ಲ ಇದು ಮಾಡಬೇಕು, ಆಕೆ ಅಡ್ಮಿಟ್ ಆಗ್ತಾರೆ. ಸೊ ಇನ್ನೇನು ಆಪರೇಷನ್ ರೂಮ್ ಒಳಗೆ ಕರ್ಕೊಂಡು ಹೋಗ್ಬೇಕು, ಆಕೆಯನ್ನ ಬೆಡ್ ಮೇಲೆ ಮಲಗಿಸ್ಕೊಂಡು ಹೋಗ್ತಿರ್ತಾರೆ. ಒಂದು ಏನಿದೆ ಒಂದು ರಿಸೆಪ್ಷನ್ ಕೌಂಟ್ರಲ್ಲೋ ಎಲ್ಲೋ ಆಕೆಗೆ ಒಂದು ಹಾಲ್ನಲ್ಲಿ ಒಂದು ಫೋಟೋ ಕಾಣಿಸ್ಬಿಡುತ್ತೆ, ಸಣ್ಣದು ರಾಯರದು ಪೂಜೆಗಿಟ್ಟಿರುವಂಥದ್ದು. ಅದನ್ನ ನೋಡ್ಬಿಟ್ಟು ಆಕೆ ಹೇಳ್ತಾರಂತೆ, ಅಲ್ಲಿ ಕರ್ಕೊಂಡು ಹೋಗ್ತಿರ್ತಾರಲ್ಲ ನರ್ಸ್ಗಳಿಗೆ, ಆ ಫೋಟೋ ಕೊಡಿ ನನಗೆ, ಆಪ್ರೇಷನ್ ಆಗೋವರೆಗೂ ನಾನು ಅದನ್ನು ಇಟ್ಕೊಳ್ಬೇಕು, ಆ ಫೋಟೋ ನೋಡ್ತಾ ಇದ್ರೆ ನನಗೆ ಭಯ ಆಗಲ್ಲ, ಇಲ್ಲಾಂದರೆ ಆಪ್ರೇಷನ್ ಮಾಡೋವಾಗ ನಾನು ಮೂರ್ಛೆ ತಪ್ಪೋಗ್ಬಿಡ್ತೀನಿ, ಏನೋ ಆಗೋಗ್ಬಿಡುತ್ತೆ ನನಗೆ ಅನ್ನೋ ರೀತಿ ಅದಕ್ಕೆ ಏನು ಹೇಳ್ಬಿಡ್ತಾಳಂತೆ. ತಿರ್ಗಾ ಕೊನೆಗೆ ಏನು ಮಾಡ್ತಾರಂತೆ, ಆಸ್ಪತ್ರೆ ಸಿಬ್ಬಂದಿ ಹೇಳ್ತಾರೆ, ಇಲ್ಲ ಆ ಥರ ಎಲ್ಲ ಇಲ್ಲ, ಹಾಗೆಲ್ಲ ಕೊಡ್ಲಿಕ್ಕಾಗಲ್ಲ, ಅವೆಲ್ಲ ಅಲೋ ಇಲ್ಲ ಆ ಥರ ವಸ್ತುಗಳೆಲ್ಲ ಅಂತ ಹೇಳ್ತಾರಂತೆ. ಆದರೂ ಕೂಡ ಈಕೆ ಹಠ ಮಾಡ್ತಾರಂತೆ. ವೈದ್ಯರು ಬರ್ತಾರಂತೆ, ಇಲ್ಲಮ್ಮ ನಾವು ನಿಮ್ಗೆ ಇಂಜೆಕ್ಷನ್ ಕೊಡ್ತೀವಿ, ನೀವು ಮೂರ್ಛೆ ತಪ್ಪೋಗ್ತೀರಾ, ನಾವು ಅವಾಗ ಆಪ್ರೇಷನ್ ಮಾಡ್ತೀವಿ, ಹಾಗೆ ಹೀಗೆ ಅಂತೆಲ್ಲ ಹೇಳ್ತಾರಂತೆ. ಕೊನೆಗೆ ತಿರ್ಗಾ ಈಕೆ ಏನು ಮಾಡ್ತಾರಂತೆ, ಇಲ್ಲ ನಾನು ಆಪ್ರೇಷನ್ನೇ ಮಾಡಿಸ್ಕೊಳ್ಳಲ್ಲ ಅನ್ನೋ ತನಕ ಸಣ್ಣ ಮಕ್ಕಳ ಥರ ಈಕೆ ಹಠ ಮಾಡಿ ಆ ಫೋಟೋ ನಾನು ನೋಡ್ತಾ ಇರಬೇಕು, ನಾನು ಮುಂದೆ ಇಡಿ, ನಾನೇನಿದೆ ರಾಯರನ್ನ ನೋಡ್ತಾ ಇರಬೇಕು ಆಪ್ರೇಷನ್ ಆಗೋವರೆಗೂ ಅಂತ ಹೇಳ್ಬಿಟ್ಟು ಹೇಳ್ತಾರಂತೆ. ಸರಿ ಆಯ್ತಮ್ಮ ಮುಂದೆ ಇಡ್ತೀವಿ ಅಂತ ಹೇಳ್ಬಿಟ್ಟು ಒಂದು ಸ್ಟ್ಯಾಂಡ್ ಥರ ಮಾಡಿ Raghavendra ಸ್ವಾಮಿಗಳ ಒಂದು ಫೋಟೋನ ಇಟ್ಟು ಈಗೀಗ ಆಪ್ರೇಷನ್ ಆಗ್ತಾ ಇರುತ್ತೆ. ಆಕೆ ಏನು ಒಂದು ಅರೆಪ್ರಜ್ಞಾ ಸ್ಥಿತಿಯಲ್ಲಿ ಇದ್ರೂ ಕೂಡ ಆ ರಾಯರನ್ನ ಸಣ್ಣ ಕಣ್ಣುಗಳಿಂದ ನೋಡ್ತಾ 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 ಏನಿದೆ ಆಪ್ರೇಷನ್ ಆಗುತ್ತಂತೆ. ತದನಂತರ ಆಪ್ರೇಷನ್ ಎಲ್ಲ ಆಗತ್ತೆ, ಸ್ವಲ್ಪ ದಿವಸ ಆಗುತ್ತಂತೆ. ಆಕೆ ಏನು ಮಾಡ್ತಾರಂದ್ರೆ, ಅದು ಫೋಟೋ ಇತ್ತಲ್ಲ, ದಯವಿಟ್ಟು ನನಗೆ ಕೊಡಿ ಅಂತ ಹೇಳ್ಬಿಟ್ಟು ಏನಿದೆ ಸ್ವಲ್ಪ ದಿವಸ ಬಿಟ್ಟು ಈಕೆ ಸುಧಾರಣೆ ಆಗ್ತಾಳೆ, ಕೇಳ್ತಾಳಂತೆ. ಆದ್ರೆ ಅಲ್ಲಿರೋ ನರ್ಸ್ಗಳೇನಿರ್ತಾರೆ ಮತ್ತೆ ಸ್ಟಾಫ್ ಏನಿದ್ದಾರೆ, ಇಲ್ಲ ಆ ಥರ ಎಲ್ಲ ಕೊಡಕ್ ಬರಲ್ಲ, ಇದು ನಮ್ಮ ಡಾಕ್ಟ್ರು ತುಂಬಾ ಪ್ರೀತಿಯಿಂದ ತಗೊಂಬಂದು ಇಟ್ಕೊಂಡಿರುವಂಥ ಫೋಟೋ, ಅವರು ಮಂತ್ರಾಲಯದಲ್ಲೇನೋ ಪೂಜೆ ಮಾಡಿಸಿ ಇದನ್ನ ತಗೊಂಬಂದು ಇಟ್ಕೊಂಡಿದ್ದಾರೆ, ಇದನ್ನ ನಾವ್ ಯಾರಿಗೂ ಕೊಡ್ಲಿಕ್ಕಾಗಲ್ಲ, ಈ ಫೋಟೋ ತೆಗೆದು ಒಂದೇನಿದೆ ಆಪರೇಷನ್ ಅಲ್ಲಿ ಥಿಯೇಟ್ರಲ್ಲಿ ಇಟ್ಟಿದ್ದೇ ಹೆಚ್ಚೆಚ್ಚು, ಈ ಫೋಟೋ ಜಾಗವನ್ನ ಬದಲಾವಣೆ ಮಾಡಲ್ಲ, ಅವ್ರು ಪ್ರತಿನಿತ್ಯ ಅದಕ್ಕೆ ಪೂಜೆಗಳನ್ನ ಮಾಡ್ಕೊಳ್ತಾರೆ, ಅದಕ್ಕೆ ನಮಸ್ಕಾರ ಹಾಕ್ತಾರೆ ಅವರು ಅಂತ ಹೇಳ್ತಾರಂತೆ. ಆದ್ರೆ ಆಕೆಗೆ ತುಂಬಾ ಬೇಸರ ಆಗ್ಬಿಡತ್ತಂತೆ. ಅದೇನೋ ಗೊತ್ತಿಲ್ಲ, ಆಕೆಗೆ ಆ ಒಂದು ಫೋಟೋ ಮೇಲೆ ತುಂಬಾ ವ್ಯಾಮೋಹ ಬಂದ್ಬಿಡತ್ತಂತೆ. ಇಲ್ಲ ಇದೇ ಫೋಟೋ ಬೇಕು ನನಗೆ ಹೇಳ್ತಾರಂತೆ, ಇಲ್ಲ ಅಂಗಡಿಯಲ್ಲಿ ಸಿಗುತ್ತೆ ಬೇಕಂದ್ರೆ ಒಂದು ತಂದು ಕೊಡ್ತೀವಿ ಅಂತ ಕೂಡ ಹೇಳ್ತಾರಂತೆ. ಆದ್ರೆ ಈಕೆ ಒಪ್ಪಲ್ವಂತೆ, ನನಗೆ ಅದೇ ಫೋಟೋ ಬೇಕು, ನೀವು ಆ ಫೋಟೋ ಕೊಡ್ಲಿಲ್ಲ ಅಂತಂದ್ರೆ ಹಾಗೆ ಹೀಗೆ ಅನ್ನೋ ಸ್ವಲ್ಪ ಮಾತಾಡ್ತಾಳಂತೆ. ಕೊನೆಗೆ ಏನಿದೆ, ವೈದ್ಯರು ಅಲ್ಲಿನ ಸಿಬ್ಬಂದಿಗಳು ಒಪ್ಪಲ್ಲ, ಇಲ್ಲಮ್ಮ ನಾವು ಆ ಥರ ಕೊಡೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು ಈಕೆನ ಕಳಿಸ್ಬಿಡ್ತಾರೆ. ನಂತರ ಸುಧಾರಣೆ ಆಗ್ತಾಳೆ ಈಕೆ. ಸ್ವಲ್ಪ ದಿವಸ ಬಿಟ್ಟು ಏನಿದೆ ರಾಯರ ಒಂದು ಮಠಕ್ಕೆ ಹೋಗ್ತಾರೆ. ರಾಯರ ಮಠಕ್ಕೆ ಹೋಗಿ ಪ್ರದಕ್ಷಿಣೆ ಹಾಕಿ ರಾಯರನ್ನ ಪ್ರಾರ್ಥನೆ ಮಾಡ್ಕೊಂಡು ಕೂತ್ಕೊಂಡಿರ್ತಾಳೆ. ಆಮೇಲೆ ಈಕೆಗೆ ಏನಂತಂದ್ರೆ ಅಲ್ಲಿನ ಒಂದು ಏನು ಮಠದಲ್ಲಿ ಒಬ್ರು ವ್ಯಕ್ತಿ ಯಾರು ಅಂತ ಗೊತ್ತಿಲ್ಲ ಅವರು, ಈಕೆ ಕೂಡ ನೋಡ್ತಾ ಇರೋದು ಒಂದು ಪಂಚೆಯನ್ನು ಉಟ್ಟಿರ್ತಾರೆ, ಒಂದು ಕಾವಿದಾರಿ ಅಂದ್ರೆ ಒಂದು ಕಾಕಿ ಶರ್ಟನ್ನ ಈ ರೀತಿ ಹಾಕೊಂಡಿರ್ತಾರೆ. ಅವರು ಬಂದು ಕರೆದ್ಬಿಟ್ಟು, ಆ ತಂಗಿ ಬನ್ನಿ ಇಲ್ಲಿ ಫೋಟೋ ತಗೊಳ್ಳಿ, ನಾವು ಎಕ್ಸ್ಟ್ರಾ ಇದೆ ನಮ್ಮ ಮನೆಯಲ್ಲಿ ಅಂತ ಹೇಳ್ಬಿಟ್ಟು ಒಂದು ಫೋಟೋನ ಕೊಟ್ಬಿಟ್ಟು ಅದೊಂದು ಹೊರಟೋಗ್ತಾರಂತೆ. ಏನ್ ಫೋಟೋ ಅಂತ ಈಕೆ ಗೊತ್ತಾಗಲ್ಲ, ಒಂದು ಬ್ಯಾಗ್ನ ಹಿಂಗೆ ಕೊಟ್ಬಿಟ್ಟು ಹೊರಟೋಗ್ಬಿಡ್ತಾರಂತೆ. ಕೊಟ್ಬಿಟ್ಟು ಹೋಗ್ತಾರೆ. ಈಕೆ ಏನ್ ಮಾಡ್ತಾರೆ, ಒಂದ್ ಕಡೆ ಕೂತ್ಕೊಂಡು ಏನಿದೆ ಆ ಬ್ಯಾಗ್ನ ಓಪನ್ ಮಾಡಿ ನೋಡ್ತಾರೆ. ಆ ಏನಪ್ಪ ಒಂದು ಮಿರಾಕಲ್ ಆಶ್ಚರ್ಯ ಅಂತಂದ್ರೆ ನಿಜವಾಗ್ಲೂ ಹೇಳ್ಬೇಕಿದು, ಆ ಫೋಟೋ ಏನಿತ್ತಲ್ಲ ಇವ್ರು ನೋಡಿದ್ರಲ್ಲ ಆಸ್ಪತ್ರೆಯಲ್ಲಿ, ಅದೇ ರೀತಿ ಡಿಟೋ ಫೋಟೋ ಈಕೆಗೆ ಅವ್ರು ಬ್ಯಾಗಲ್ಲಿ ತಂದು ಕೊಡ್ತಾರೆ. ಅವ್ರು ಯಾರೋ ಒಬ್ರು ತಗೊಳ್ಳಿ ತಂಗಿ ಅಂತ ಹೇಳ್ಬಿಟ್ಟು ಕೊಟ್ಟೋಗ್ ಕೊಟ್ಟು ಹೊರಟೋಗ್ತಾರಂತೆ ಮಠದಲ್ಲಿ. ನಂತರ ಅದ್ರ ಜೊತೆ ಒಂದಷ್ಟು ಮಂತ್ರಾಕ್ಷತೆ ಹಾಗೆ ಒಂದು ಶಕ್ತಿಶಾಲಿಯಾದಂತಹ ಮೃತ್ತಿಕಾ ಪ್ರಸಾದ ಕೂಡ ಇರುತ್ತಂತೆ ಸ್ನೇಹಿತರೆ. ಈಕೆ ನಿಜವಾಗ್ಲೂ ಆಶ್ಚರ್ಯ ಆಗ್ಬಿಡ್ತಾಳೆ, ಏನಾದ್ರೂ ಈ ಆಸ್ಪತ್ರೆಯಿಂದ ಯಾರಾದ್ರೂ ತಂದ್ಕೊಟ್ರ ಏನು ಅಂತ ಹೇಳ್ಬಿಟ್ಟು ಏನ್ ಮಾಡ್ತಾಳೆ, ಈಕೆ ಪರೀಕ್ಷೆ ಮಾಡ್ಬೇಕಂತ ಹೇಳ್ಬಿಟ್ಟು ಆ ಫೋಟೋ ಸಮೇತ ಏನ್ ಮಾಡ್ತಾರೆ, ಆಸ್ಪತ್ರೆಗೆ ಹೋಗಿ ನೋಡ್ತಾರಂತೆ. ಅಲ್ಲಿ ರಿಸೆಪ್ಷನ್ ಅಲ್ಲಿ ಆ ಫೋಟೋ ಅಲ್ಲಿಂದ ಅಲ್ಲೇ ಇರುತ್ತಂತೆ. ಈಕೆಗೆ ನಿಜವಾಗ್ಲೂ ಒಂದು ಪರಮಾಶ್ಚರ್ಯ, ನಾನು ಅದೇ ಫೋಟೋ ಬೇಕು ಅಂತ ಅನ್ಕೊಂತಿದ್ದೆ, ರಾಯರದ್ದು ಇದೇ ರೀತಿಯಾದಂತಹ ಒಂದು ಫೋಟೋ ನಿಜವಾಗ್ಲೂ ಯಾರು ಕೊಟ್ರು ಏನು, ಆಕೆಗೆ ಮತ್ತೆ ಅದೇನೋ ಅವರು ಒಂದು ಕಾವಿದಾರಿ ಹಾಕೊಂಡು ಬಂದಿದ್ರಲ್ಲ, ಮತ್ತೆ ಅವ್ರು ಕಾಣಿಸ್ಲೇ ಇಲ್ವಂತೆ ಮಠದಲ್ಲಿ. ರಾಯರ ಒಂದು ಫೋಟೋ ಏನಿದೆ ಆಕೆ ಕೊಟ್ಟು ನಿಜವಾಗ್ಲೂ ಆಕೆಯ ಒಂದು ಕಣ್ಣಲ್ಲಿ ನೀರು ಬರುತ್ತಂತೆ, ಧಾರಾಕಾರವಾಗಿ ಆಕೆ ಅಳ್ತಾಳಂತೆ. ಯಾಕಂತಂದ್ರೆ ಫೋಟೋ ಬೇಕು ಅಂತ ಅನ್ಕೊಂಡಿದ್ದು ಈಕೆ ಮನ್ಸಲ್ಲಿದ್ದಿದ್ದು ಮಾತ್ರ. ಈ ವಿಷಯ ಆಸ್ಪತ್ರೆ ಸಿಬ್ಬಂದಿಗೆ ಗೊತ್ತಿರಬಹುದು, ಆದ್ರೆ ಆ ಫೋಟೋನ ಅವ್ರು ಕೊಡಲ್ಲ ಅಂತ ಹೇಳಿದ್ರು. ಆದ್ರೆ ಈಕೆಗೆ ಸ್ವಲ್ಪ ದಿವಸ ಚೇತರಿಕೆ ಆದ್ಮೇಲೆ ಈಕೆಗೆ ಇನ್ನೂ ಫೋಟೋ ಸಿಕ್ಕಿಲ್ಲ ಅಂತ ಗೊತ್ತಿರೋದು ಯಾರಿಗ್ ವಿಷಯ, ಈಕೆಗೆ ಗೊತ್ತು ಮತ್ತೆ ಗುರುರಾಯರಿಗೆ ಮಾತ್ರ ಗೊತ್ತು. ಆ ಕಾರಣದಿಂದ ಏನಿದೆ, ಈಕೆಯ ಒಂದು ಭಕ್ತಿಗೆ ಒಲಿದು ಒಂದು ಯಾವುದೋ ಒಂದು ರೂಪದಲ್ಲಿ rayaru ಒಂದು ವೇಷದಲ್ಲಿ ಬಂದು ಈಕೆಗೆ ಒಂದು ಫೋಟೋವನ್ನ ಕೊಟ್ಟಿದ್ದಾರೆ ಅನ್ನೋದು ಈಕೆಯ ಒಂದು ಅಪಾರವಾದ ಒಂದು ನಂಬಿಕೆ ಅಂತಲೇ ಹೇಳ್ಬೋದು. ಸ್ನೇಹಿತರೆ, ಇದು ನಿಜವಾಗ್ಲೂ ನಂಬಲೇಬೇಕು. ಯಾಕಪ್ಪ ಅಂತಂದರೆ ಕೆಲವೊಂದು ಟೈಮು rayaru ಎಷ್ಟೆಲ್ಲ ಪವಾಡಗಳನ್ನು ಮಾಡ್ತಾರೆ ಅಂತಂದರೆ ನಮಗೋಸ್ಕರ, ನಾವು ನಂಬಿದ ಜನಕ್ಕೋಸ್ಕರ ಅವ್ರ rayaru ಯಾವುದೋ ಒಂದು ರೂಪದಲ್ಲಿ ಬಂದ್ಬಿಡ್ತಾರೆ. ನಮಗೆ ಒಂದು ವಸ್ತು ಆಗಿರಲಿ, ನಮ್ಮ ಒಂದು ಕೆಲಸ ಕಾರ್ಯಗಳಾಗಿರಲಿ, ಅದಕ್ಕೆ ಅವರು ಸೂಕ್ತವಾದ ಒಂದು ಅನುಗ್ರಹವನ್ನು ಕೊಡ್ತಾರೆ, ಮತ್ತು ಅದನ್ನು ಮಾಡಿಸ್ತಾರೆ, ಕೊಡ್ತಾರೆ. ನನಗೂ ಹೇಳಬೇಕಂತಂದರೆ ಸಾಕಷ್ಟು ವಿಧವಾದ ರೀತಿಯಲ್ಲಿ ಇದೇ ರೀತಿ ಪವಾಡಗಳಾಗಿದೆ, ಈಕೆಗೂ ಅದೇ ರೀತಿ ಆಗಿದೆ. ಇನ್ನು ಈ ವಿಡಿಯೋ ನೋಡ್ತಾ ಇರೋಂಥ ಸಾಕಷ್ಟು ಜನಕ್ಕೆ ಈ ರೀತಿ ಸಾಕಷ್ಟು ಪವಾಡಗಳಾಗಿರಬಹುದು. ಆ ಕಾರಣದಿಂದ rayaru ಮಹಿಮಾನ್ವಿತ ವ್ಯಕ್ತಿಗಳು. ಅವರ ಮಹಿಮೆಗಳನ್ನು ಹೇಳ್ತಾ ಇತ್ತು ಅಂತಂದರೆ ಅದು ಮುಗಿಯುವಂಥದ್ದಲ್ಲ, ಅದನ್ನು ನಾವು ಊಹೆ ಮಾಡಲಿಕ್ಕೂ ಸಾಧ್ಯವಿಲ್ಲ. ಅವರು ಯಾವ ರೂಪದಲ್ಲಿ ಬರ್ತಾರೆ, ಏನು ಕೊಡ್ತಾರೆ, ಏನು ಮಾಡ್ತಾರೆ. ಸಾಕಷ್ಟು ಜನ mantralayadaಲ್ಲಿ ಹೇಳ್ತಿರ್ತಾರೆ, ಅಲ್ಲಿಂದಲ್ಲೇ ಪವಾಡಗಳಾಗ್ತಾ ಇರುತ್ತೆ ಅಂತ. ಯಾಕಂತಂದ್ರೆ ಅವ್ರು ಏನೋ ಕೇಳ್ಕೊಂಡಿರ್ತಾರೆ, ಅಲ್ಲಿಂದಲ್ಲೇ ಪವಾಡಗಳಾಗ್ತಾ ಇರುತ್ತೆ. ಈ ರೀತಿ ರಾಯರ ಮಹಿಮೆಗಳನ್ನು ಹೇಳ್ತಾ ಹೋದ್ವಿ ಅಂತಂದರೆ ನಿಜವಾಗ್ಲೂ ಭಾವುಕರಾಗ್ತೀವಿ. ಅಷ್ಟು ದೊಡ್ಡ ದೊಡ್ಡ ಮಹಿಮೆಗಳಿದೆ ಇನ್ನು ಕೂಡ. guru Raghavendra ಟಿವಿಗೆ ಏನಿದೆ, ಯಾರೆಲ್ಲ ನೋಡ್ತಾ ಇದ್ದಾರೆ ವಿಡಿಯೋನ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಏನಿದೆ ನಮ್ಮ ಈ ಒಂದು ಚಾನಲ್ಗೆ ಬೆಂಬಲಿಸಿ ಶ್ರೀ Raghavendra ನಮಃ ಅಂತ ಹೇಳ್ಬಿಟ್ಟು ಕಮೆಂಟ್ ಮಾಡೋದನ್ನ ಮರಿಬೇಡಿ. ಧನ್ಯವಾದ ಸ್ನೇಹಿತರೆ.